ಶ್ರೀಕಾಂತ್, ಹೆಂಗೋ ಶಾಪಿಂಗ್ ಎಲ್ಲ ಮುಗೀತು, ಹೊಟ್ಟೆ ಹಸುವಾಗ್ತಿದೆ. ಯಾವ್ದಾದ್ರು ಹೋಟ್ಲ್ ಕರ್ಕೊಂಡು ಹೋಗಿ, ತುಂಬ ಹೊಟ್ಟೆ ಹಸುವಾಗ್ತಿದೆ, ಪ್ಲೀಸ್ ಶ್ರೀಕಾಂತ್.
ಅಯ್ಯೋ, ಅದಕ್ಕೆ ಪ್ಲೀಸ್ ಅಂತ ಕೇಳ್ತಿದ್ದೀರಾ? ಹೋಗೋಣ ಬಿಡಿ. ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ಹೋಟ್ಲಿದೆ, ನಾವು ಅವಾಗವಾಗ ಹೋಗ್ತಿರ್ತೀವಿ, ಚೆನ್ನಾಗಿದೆ, ಅಲ್ಲೇ ಹೋಗೋಣ, ಚೆನ್ನಾಗಿರುತ್ತೆ, ಆಯ್ತಾ?
ಹೌದಾ? Okay, thank you. ಏನಿವನು ನಮ್ಮ ಅಕ್ಕ ಏನು ಹೇಳಿದ್ರು ಕೋಲೆ ಬಸವನ್ ಥರ ತಲೆ ಅಲ್ಲಾಡಿಸ್ತಾನೆ. ಆಯ್ತು ಪ್ರೀತಿಯವರೇ, ಓಕೆ ಪ್ರೀತಿಯವರೇ. ಹಾಂ ಹಾಂ ಹಾಂ, ಮಳ್ಳ ಮಳ್ಳ, ನಾನೇನಾದರೂ ಹೇಳಿದ್ರೆ ನಾಯಿ ಥರ ಆಡ್ತಿದ್ದ. ಈಗ ನೋಡು ನಮ್ಮ ಅಕ್ಕ ಏನು ಹೇಳಿದ್ರು ಹೆಂಗೆ ಆಡ್ತಾನೆ ಅಂತ. ಇನ್ನು ಮದ್ವೆನೇ ಆಗಿಲ್ಲ, ಯಾಲೇ ಅಮ್ಮನವ್ರ ಗಂಡನ ಥರ ಆಡ್ತಿದ್ದಾನೆ. Thank you Srikanth ಅವರೇ, ನಾನು ಏನು ಹೇಳಿದ್ರು ಕೇಳ್ತೀರಾ ಪಾಪ ನೀವು ಬೇಜಾರೇ ಮಾಡ್ಕೊಳ್ಳಲ್ಲ ಅಲ್ಲ ನನ್ನ ಮೇಲೆ?
ಯಾಕೆ ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಳ್ಳಿ ಪ್ರೀತಿ ಅವರೇ? ಬೇಜಾರಾಗೋ ಥರ ನೀವು ನಡ್ಕೊಂಡ್ರೆ ಅಲ್ವಾ ಬೇಜಾರು ಮಾಡ್ಕೊಳ್ಳೋದು? ಆ ಥರ ನೀವು ಯಾವಾಗಲೂ ನಡ್ಕೊಂಡೇ ಇಲ್ವಲ್ಲ, ಸುಮ್ಮ ಸುಮ್ಮನೆ ನಾನು ಯಾಕೆ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಳ್ಳಿ?
ಹಾ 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 ಹಾ, ನನ್ನ ಮೇಲೆ ಯಾವಾಗಲೂ ಬೇಜಾರಿರ್ತಿತ್ತು ನಿನಗೆ. ನಾನು ನಿನ್ಗೆ ಯಾವಾಗಲೂ ಬೇಜಾರು ಮಾಡ್ತಿದ್ನಾ ಹಾಗಾದ್ರೆ? ಇನ್ನೂ ಸಾಯಿಸ್ಬಿಡೋಣ ಅನಿಸ್ತಿದೆ ನನಗೆ. ಪಿಂಕಿ, ಇಲ್ಲೊಂದು ಹೋಟೆಲ್ ಇದೆಯಂತೆ ಕಣೆ, ಅಲ್ಲೇ ಹೋಗೋಣ ಊಟ ಮಾಡೋಕ್ಕೆ, ಏನಂತೀಯ? ನೀನು ಏನೇ ಹೀಗೆ ಕೂತಿದ್ಯಾ? ಆಯ್ತು ಬಿಡಕ್ಕ, ಎಲ್ಲೋ ಒಂದ್ ಕಡೆ ಹೋದ್ರೆ ಆಯ್ತು. ಯಾಕೆ, ಏನಾಯ್ತು? ಏನಾದ್ರೂ ಬೇಜಾರಾಯ್ತಾ ನಿನ್ಗೆ? ಏನಾದ್ರೂ ಬೇಕಂದ್ರೆ ತಗೋ. ಯಾಕೆ ಹಿಂಗ್ ಆಡ್ತಿದ್ಯಾ? ಅಮ್ಮ ಮೇಲೆ ನನ್ನ ಮೇಲೆ ಕೋಪ ಮಾಡ್ಕೊಳ್ತಾರೆ ನೀನ್ ಹಿಂಗ್ ಆಡಿದ್ರೆ. ಏನಾದ್ರೂ ಬೇಕಾ? ಏನಕ್ಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ ಪಿಂಕಿ? ಅಕ್ಕ ಸುಮ್ಮನಿರೇ ಪ್ಲೀಸ್, ನನ್ನ ಕಷ್ಟ ನನಗೆ, ಇವಳೊಬ್ಳು.
ನನಗೆ ಗೊತ್ತು ಪಿಂಕಿ, ನಾನು ಪ್ರೀತಿಯವ್ರ ಜೊತೆ ಚೆನ್ನಾಗಿರೋದು ನಿಂಗೆ ಇಷ್ಟ ಆಗಲ್ಲ ಅಂತ. ಆದರೆ ನಾನು ಏನು ಮಾಡಲಿ ಪಾಪ, ಇವ್ರಿಗೆ ಏನು ಗೊತ್ತಿಲ್ಲ, ಇವ್ರಿಗೆ ಯಾಕೆ ಸುಮ್ಮ ಸುಮ್ಮನೆ ಬೇಜಾರು ಮಾಡಲಿ ಹೇಳು? ನಿನ್ನಿಂದ ಇಷ್ಟೆಲ್ಲ ಆಗ್ತಿರೋದು. ಬೇಡ ಬೇಡ ಅಂದ್ರೆ ನಮ್ಮ ಅಕ್ಕನ ಮದುವೆ ಮಾಡ್ಕೊಂಡು, ನಮ್ಮ ಅಕ್ಕನ ಮದುವೆ ಮಾಡ್ಕೊಂತ ಹಿಂಸೆ ಮಾಡ್ಬಿಟ್ಟೆ. ಇವಾಗ ಪಾಪ ಅವ್ರು ಫಸ್ಟ್ ಟೈಮ್ ನನ್ನ ಜೊತೆ ಶಾಪಿಂಗ್ ಅಂತ ಏನೋ ಬಂದಿದ್ದಾರೆ, ಅವ್ರಿಗೆ ನಾನು ಯಾಕೆ ಬೇಜಾರು ಮಾಡಬೇಕು? ಅದಕ್ಕೆ ಚೆನ್ನಾಗಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ನನ್ನ ಮನಸ್ಸು ಬೇರೆ ಏನೂ ಇಲ್ಲ ಕಣೆ. ನಿನ್ಗೆ ಹೇಗೆ ಅರ್ಥ ಮಾಡಿಸೋದು? ಥೂ.
ಇಬ್ರು ನಿಜ ಹೇಳ್ತೀರಾ? ನಿಮ್ಮ ಪ್ರೀತಿ ವಿಷಯನ ಒಪ್ಕೋತೀರಾ? ಸತ್ಯನೆಲ್ಲ ಹೇಳ್ತೀರಾ ಅಂತ ನಾನು ಕಾಯ್ತಾ ಇದ್ದೀನಿ. ಆದರೆ ನಿಮ್ಗೆ ಯಾಕೆ ಏನೂ ಅನಿಸ್ತಿಲ್ಲ? ಹಾ, ನೀವಿಬ್ರು ಈ ಥರ ದೂರ ಇರೋದು ನಿಮ್ಗೆ ಅಷ್ಟೊಂದು ಇಷ್ಟನಾ? ನಿಮ್ಮಿಬ್ಬರ ಮಧ್ಯೆ ನನಗಿರೋದು ತುಂಬ ಕಷ್ಟ ಆಗ್ತಿದೆ ಶ್ರೀಕಾಂತ್. ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ನೀವಿಬ್ಬರನ್ನ ಇಲ್ಲಿ ಕರ್ಕೊಂಡು ಬಂದೆ, ಈಗಲಾದ್ರೂ ನಿಜ ಹೇಳಲಿ ಅಂತ. ಆದರೆ ನೀವು ನಾನು ಇಷ್ಟೊಂದು ಹಿಂಸೆ ಮಾಡಿದ್ರು ನೀವು ಯಾರು ನಿಜನ ಒಪ್ಕೋತಾನೆ ಇಲ್ವಲ್ಲ, ಏನು ಮಾಡಲಿ ನಿಮಗೆ? ಛೇ, ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇನ್ನು ಎಷ್ಟು ದಿನ ಅಂತ ಮುಚ್ಚಿಟ್ಟಿರ್ತೀರಾ? ನಾಳೆದೇ ನಮ್ಮ ಎಂಗೇಜ್ಮೆಂಟ್ ಇರೋದು ಶ್ರೀಕಾಂತ್. ನಿಜ ಹೇಳ್ಬಿಡಿ, ಮನೆಯವ್ರ ಮುಂದೆ ಎಲ್ಲ ಆದರೂ ಹೇಳ್ಬಿಡಿ ನಾನು ಪಿಂಕಿನ ಪ್ರೀತಿಸ್ತಿದ್ದೀನಿ ಅಂತ. ಆಗ್ಲಾದ್ರೂ ಎಲ್ಲರಿಗೂ ಅರ್ಥ ಆಗುತ್ತೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಇಲ್ಲ, ಈ ವಿಷಯನ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ನನಗಂತೂ ಪಿಂಕಿನ ಬಿಟ್ಟು ಇರೋಕ್ಕಾಗೋದಿಲ್ಲ. ನಾನೇ ಹೇಳ್ಬಿಡ್ತೀನಿ, ಇವಳನ್ನ ಈ ಥರ ಹೇಳಿದ್ರೆ ಇವಳು ನನ್ನ ಮಾತು ಕೇಳಲ್ಲ. ನಾಳೆನೇ ಎಂಗೇಜ್ಮೆಂಟ್ ಇರೋದು, ಏನು ಮಾಡಬೇಕು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಥೂ.
ನಿನಗೂ ಇದೇ ಬೇಕಿತ್ತಲ್ಲ ಶ್ರೀಕಾಂತ್. ನಿನ್ನನ್ನು ಬಿಟ್ಟು ಅಕ್ಕನ ಜೊತೆ ಖುಷಿ ಖುಷಿಯಾಗಿದೆಯಾ? ಮದುವೆಗೆ ಮುಂಚೆನೆ, ಎಂಗೇಜ್ಮೆಂಟಿಗೆ ಮುಂಚೆನೆ ಎಷ್ಟೊಂದು ಖುಷಿಯಾಗಿದೆ ಅಂದರೆ ಮದುವೆ ಆದಮೇಲೆ ಖುಷಿಯಾಗೇ ಇರ್ತೀಯ. ನಿಮ್ಮಿಬ್ಬರ ಮಧ್ಯದಲ್ಲಿ ನಾನು ಯಾವತ್ತೂ ಬರಲ್ಲ. ನೀವು ಖುಷಿಯಾಗಿರಿ. ನಾಳೆನೇ ಎಂಗೇಜ್ಮೆಂಟು. ಮದುವೆ ಆಗೋ ತನಕ ನಾನಂತೂ ಇಲ್ಲಿರಲ್ಲ. ಏನಾದರೂ ಹೇಳಿ ಎಲ್ಲಾದರೂ ಹೊಟ್ಟೋಗ್ಬಿಡ್ತೀನಿ. ಸಾಕಾಗೋಗಿದೆ ನನಗೆ, ಇದನ್ನೆಲ್ಲ ನೋಡೋಕ್ಕಾಗಲ್ಲ ನನ್ನ ಕೈಲಿ.
ಓ, ಇಲ್ಲಿ ಎರಡು ಚೇರ್ ಇರೋದು, ಆ ಚೇರು ತೊಗೊಬಂದ್ಬಿಡ್ತೀನಿ ರೀ.
ಅಯ್ಯೋ ಬೇಡ ಬೇಡ, ಒಂದು ನಿಮಿಷ ರೀ. ಪಿಂಕಿ, ನೀನೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ ಆ ಪಕ್ಕದ ಟೇಬಲ್ಗೆ ಹೋಗ್ತೀಯಾ? ನಾನು ಶ್ರೀಕಾಂತ್ ಅವ್ರು ಇಬ್ಬರೇ ಕೂತ್ಕೋತೀವಿ ಇಲ್ಲಿ, ಪ್ಲೀಸ್ ಕಣೆ.
ಆಯ್ತು.
ಅಯ್ಯೋ, ಅವ್ರನ್ನ ಯಾಕೆ ಸಪ್ರೇಟ್ ಕಳ್ಸಿದ್ರಿ? ಅವ್ರಿಗೆ ಬೇಜಾರಾಗಲ್ವಾ? ಇಲ್ಲೇ ಇನ್ನೊಂದು ಚೇರ್ ಹಾಕ್ಬೋದಿತ್ತಲ್ಲ.
ಅಯ್ಯೋ, ನನ್ನ ತಂಗಿ ಆ ಥರ ಅಲ್ಲ, ಅವಳು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ನನ್ನ ತಂಗಿ ಒಂಥರ ತುಂಬ ಒಳ್ಳೆಯವಳು. ಈ ಥರ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ. ನೀವು ಬೇಜಾರು ಮಾಡ್ಕೋಬೇಡಿ. ನಿಮ್ಗೇನಾದ್ರೂ ಬೇಜಾರಾಗ್ತಿದೆ ಶ್ರೀಕಾಂತ್?
ಹಾಗಲ್ಲ ಪಾಪ, ನಮ್ಮ ಜೊತೆಲೆ ಊಟ ಮಾಡಿದ್ರೆ ಆಗ್ತಿತ್ತೇನೋ ಅಂತ ಅನ್ನಿಸ್ತು ಅಷ್ಟೇ.
ಪರವಾಗಿಲ್ಲ ಬಿಡಿ, ನಮ್ಮಿಬ್ಬರ ಮಧ್ಯೆ ಅವಳು ಯಾಕೆ, ಅವಳು ಸಪ್ರೇಟಾಗಿ ಕುತ್ಕೊಂಡು ತಿನ್ಲಿ. ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ ಅಕ್ಕ. ನೀನು ನನ್ಗೆ ಈ ಥರ ನೆಡ್ಸ್ಕೋತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೆ. ನೀನು ಖುಷಿಯಾಗಿರ್ಬೇಕು, ನೀನು ಮದುವೆ ಆಗಿ ಸುಖವಾಗಿರ್ಬೇಕು ಅಂತ ನಾನು 5 ವರ್ಷದ ಪ್ರೀತಿ ನನಗೆ ಬಿಟ್ಕೊಟ್ಟಿದ್ದೀನಿ ಕಣೆ. ಸ್ವಲ್ಪನೂ ನಿನಗೇನು ಅನ್ನಿಸ್ತಿಲ್ವಾ? ಈ ಥರ ನನ್ನ ದೂರ ಕೂರಿಸಿದ್ಯಲ್ಲ. ನೀನು ಯಾವಾಗಲೂ ಈ ಥರ ನಡ್ಕೊಂಡಿಲ್ಲ ಕಣೆ, ಯಾಕೆ ಹೀಗೆ ನಡ್ಕೋತಿದ್ಯಾ? ಶ್ರೀಕಾಂತ್ ಅವ್ರು ನಿನ್ನ ಲೈಫಲ್ಲಿ ಬಂದಮೇಲೆ ಅವರೇ ತುಂಬ ಇಂಪಾರ್ಟೆಂಟ್ ಆಗೋದ್ರ ನಿನಗೆ. ನನ್ನ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಿದ್ದೆ, ನೀನು ಇವತ್ತೇ ಈ ಥರ ಎಲ್ಲ ಮಾಡ್ತಿರೋದು ನಂಗೆ ತುಂಬ ಹರ್ಟ್ ಆಯಿತು. ಪಿಂಕಿ, ಯಾಕೆ ಸುಮ್ಮನೆ ಕೂತಿದ್ಯಾ? ಏನ್ ಬೇಕು ಆರ್ಡರ್ ಮಾಡ್ಕೊಪ್ಪ. ಇಲ್ಲ ಅಕ್ಕ, ನಂಗೆ ಹೊಟ್ಟೆ ಹಸುವಾಗ್ತಿಲ್ಲ, ನಾನು ಸುಮ್ಮನೆ ಕೂತಿರ್ತೀನಿ, ನೀವು ಊಟ ಮಾಡಿ ಒಟ್ಟಿಗೆ ಹೋಗೋಣ. ನೋಡು, ನೀನು ಊಟ ಮಾಡಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ. ಆ ಥರ ಎಲ್ಲ ಮಾಡಬೇಡ ನೀನು. ನೀನು ಊಟ ಮಾಡು ಸುಮ್ಮನೆ. ಪರವಾಗಿಲ್ಲ ಅಕ್ಕ, ಬಾಯಿ ಮುಚ್ಕೊಂಡು ತಿನ್ನೆ. ಸರ್, ಒಂದು ನಿಮಿಷ ಬನ್ನಿ. ಅವಳಿಗೆ ಏನು ಕೇಳ್ತಾಳೆ ಸ್ವಲ್ಪ ಕೇಳ್ಬಿಟ್ಟು ತಂದ್ಕೊಡಿ ಪ್ಲೀಸ್. ಹೇಳಿದ್ದೀನಿ, ಬಾಯಿ ಮುಚ್ಕೊಂಡು ತಿನ್ಬೇಕು ನೀನಷ್ಟೇ, ಹೊಟ್ಟೆ ತುಂಬ ತಿನ್ನು ಆಯ್ತಾ? ನಿನ್ನ ನನ್ನ ಮೇಲೆ ಪ್ರೀತಿ ಕೇರಿಂಗ್ ಎಲ್ಲ ಇದೆ ಅಕ್ಕ, ಆದರೆ ಆ ಶ್ರೀಕಾಂತ್ ಅವ್ರನ್ನ ಪ್ರೀತಿಸ್ತಿದ್ಯಲ್ಲ ನೋಡು, ಅದ್ರ ಮುಂದೆ ನಾವು ಯಾರು ಕಾಣಿಸ್ತಿಲ್ಲ ನಿನ್ಗಷ್ಟೇ. ಅಲ್ಲ, ಯಾಕೆ ಅವ್ರನ್ನ ಅಷ್ಟೊಂದು ಹಚ್ಕೊಂಡಿದ್ಯಾ ಅಕ್ಕ ನೀನು? ನೀನು ಅಷ್ಟೊಂದು ಹಚ್ಕೊಂಡಿದ್ಯಾ ಅನ್ನೋದು ಕಾರಣಕ್ಕೆ ನಾನು ಅವ್ರನ್ನ ಬಿಟ್ಕೊಟ್ಟಿದ್ದು. ನೀನು ಯಾಕೆ ಹಿಂಗೆ ಆಡ್ತಿದ್ಯಾ? ಛ, ತಿನ್ಬೇಕು ಅಂತನೂ ಅನ್ನಿಸ್ತಿಲ್ಲ, ಹೊಟ್ಟೆ ಹಸ್ವಾಗ್ತಿದೆ, ಅದಕ್ಕಾದ್ರೂ ತಿಂತೀನಿ ಅಷ್ಟೇ. ಬೇಜಾರಾಗ್ತಿದೆ ಪಿಂಕಿ, ಸಾರಿ ಕಣೆ. ನಿಂಗೆ ಹಿಂಗೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ನೀವು ಹಿಂಗೆಲ್ಲ ಮಾಡಿದ್ರಾದ್ರೂ ನೀವಿಬ್ಬರು ಪ್ರೀತಿನ ಒಪ್ಕೋತೀರಾ ಅಂತ ಅಷ್ಟೇ, ಇನ್ನೇನೂ ಇಲ್ಲ.
ತಿನ್ನಿ, ಸ್ನ್ಯಾಕ್ಸ್ ತುಂಬ ಚೆನ್ನಾಗಿದೆ.
ಹಾಂ, ತಿಂತಾ ಇದ್ದೀನಿ. ಶ್ರೀಕಾಂತ್ ಅವರೇ, ನಾನು ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಲಾ?
ಹಾಂ, ಕೇಳಿ ಪ್ರೀತಿಯವರೇ.
ನೀವು ಯಾರನ್ನಾದ್ರೂ ಲವ್ ಮಾಡಿದ್ರಾ? ಅಯ್ಯೋ ಅಕ್ಕ, ಯಾಕೆ ಹೀಗೆ ಕೇಳ್ತಿದ್ದಾಳೆ ಶ್ರೀಕಾಂತ್ ಅವ್ರನ್ನ?
ಏನಾಯ್ತು ಪ್ರೀತಿಯವರೇ, ಯಾಕೆ ಈ ಥರ ಡೌಟ್ ನಿಮಗೆ?
ಅಲ್ಲ, ಸುಮ್ಮನೆ ಕೇಳಬೇಕು ಅನ್ನಿಸ್ತು ಅಷ್ಟೇ, ಅದಕ್ಕೆ ಕೇಳ್ತಿದ್ದೀನಿ. ನೀವು ಕೇಳ್ಬೋದು, ನಿಮ್ಗೆ ಏನು ಪ್ರಶ್ನೆ ಇದೆಯೋ ಎಲ್ಲ ಕೇಳ್ಬೋದು ನನ್ನ ಹತ್ರ, ಏನು ಸಂಕೋಚ ಬೇಡ. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿ ಪ್ಲೀಸ್. ನೀವು ಯಾರನ್ನಾದ್ರೂ ಲವ್ ಮಾಡಿದ್ರಾ?
ಅಯ್ಯೋ, ಏನಪ್ಪ ಹೇಳೋದು ಇವಾಗ?
ಶ್ರೀಕಾಂತ್, ನಿಮ್ಮನ್ನೇ ಕೇಳ್ತಿರೋದು.
ಇಲ್ಲ ಪ್ರೀತಿಯವರೇ, ಹಾಗೇನೂ ಇಲ್ಲ.
ನೀವು ನನ್ನ ಮೇಲೆ ಪ್ರೀತಿ ಇದ್ರೆ ಇವಾಗಲಾದ್ರೂ ಸತ್ಯ ಹೇಳ್ಬೋದಿತ್ತಲ್ಲ ಶ್ರೀಕಾಂತ್. ಸತ್ಯ ಹೇಳು ಸತ್ಯ ಹೇಳು ಅಂತ ನನಗೆ ಹೇಳ್ತಿದ್ದಲ್ಲ, ಈಗ ಸತ್ಯ ಹೇಳೋ ಅವಕಾಶ ಸಿಕ್ಕಿತ್ತಲ್ಲ ನಿನಗೆ, ಈಗಲಾದ್ರೂ ಹೇಳ್ಬೋದಿತ್ತಲ್ವಾ ನೀನು ನಾನು ಪಿಂಕಿನ ಪ್ರೀತಿಸ್ತಿದ್ದೀನಿ ಅಂತ? ಯಾಕೆ ಹೇಳಲಿಲ್ಲ ಅಂದರೆ ನಿಂಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಬರೀ ನಾಟಕ ಇಷ್ಟು ದಿನ ನೀನು ಮಾಡಿದಲ್ಲ. ನನ್ಗೆ ಚೆನ್ನಾಗಿ ಅರ್ಥ ಆಗ್ತಿದೆ.
ಹೇಗಪ್ಪ ಹೇಳೋದು? ಛೇ, ಸತ್ಯ ಹೇಳ್ಬಿಡೋಣ ಅನ್ಸುತ್ತೆ. ಆದರೆ ನಾನು ಅವಳ ಮೇಲೆ ಆಣೆ ಮಾಡಿದ್ದೀನಿ, ನಮ್ಮ ಪ್ರೀತಿ ಮೇಲೆ ಆಣೆ ಮಾಡಿದ್ದೀನಿ. ಹೇಗೆ ಹೇಳೋದು? ಅವಳು ಒಂದೇ ಒಂದು ಮಾತು ಹೇಳ್ಬಿಡು ಅಂತ ಹೇಳ್ಬಿಟ್ರೆ ಎಲ್ಲ ಹೇಳ್ಬಿಡ್ತೀನಿ.
ಛೇ, ಇವರಿಬ್ರು ಎಷ್ಟು ಕೇಳಿದ್ರು ಹೇಳ್ತಿಲ್ವಲ್ಲ, ಏನು ಮಾಡೋದು? ನಾನೇ ಕೇಳ್ಬಿಡ್ಲ ಇಟ್ಕೊಂಡು ಇಬ್ಬರನ್ನು? ಬೇಡ, ಇದು ನಾನು ಕೇಳಿದ್ರೆ ಸರಿ ಹೋಗಲ್ಲ. ನಿನಗೆ ಹೆಂಗೆ ಗೊತ್ತಾಯ್ತು ಏನು ಎತ್ತ ಎಲ್ಲ ಬೇಡ ಬರುತ್ತೆ, ಇದೆಲ್ಲ ಎಲ್ಲನೂ ಬೇಡ. ಅಕ್ಕನ ಹತ್ರನೇ ಹೇಳ್ತೀನಿ ಇದನ್ನೆಲ್ಲ. ಇನ್ನೂ ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ. ಸರಿ ಶ್ರೀಕಾಂತ್, ನಂಗೆ ಸಾಕು, ಹೊಟ್ಟೆ ತುಂಬಿತು, ಹೊರಡೋಣ.
ಹಾ ಪ್ರೀತಿಯವರೇ, ಹೊರಡೋಣ. ಪಿಂಕಿ ಅವ್ರದ್ದು ಆಯ್ತಾ ಕೇಳಿ.
ಪಿಂಕಿ, ತಿಂದಾಯ್ತಾ? ಹೊರಡೋಣ. ಬೇರೆ ಏನಾದರೂ ತಿಂತೀಯಾ? ಇಲ್ಲ ಅಕ್ಕ, ನಾನು ತಿಂದಾಯ್ತು, ಹೊರಡೋಣ. ಸರಿ ಆಯ್ತು, ಬಾ ಮತ್ತೆ. ಇವ್ರು ಸತ್ಯ ಒಪ್ಕೋತಾರೆ ಅಂತ ಇವರಿಬ್ಬರನ್ನ ಕರ್ಕೊಂಡು ಬಂದೆ. ನಾನು ಏನೇ ಹೊಟ್ಟೆ ಉರ್ಸಿದ್ರೆ ಇವರಿಬ್ರು ಸತ್ಯ ಒಪ್ಕೊಳ್ಳೋ ಥರ ಕಾಣಿಸ್ತಾನೆ ಇಲ್ಲ. ಇನ್ನು ಎಷ್ಟು ದಿನ ಅಂತ ಮುಂದುವರ್ಸೋಕ್ಕಾಗುತ್ತೆ? ನಾಳೆ ನಮ್ದು ಎಂಗೇಜ್ಮೆಂಟ್ ಇರೋದು. ಬೇಡ, ಸಾಕು ಸಾಕು, ಇನ್ನೂ ಇದನ್ನ ಮುಂದುವರ್ಸಿದ್ರೆ ಚೆನ್ನಾಗಿರಲ್ಲ. ಹೇಗಾದ್ರೂ ಮಾಡಿ ಅಕ್ಕನ ಹತ್ರ ಈ ವಿಷಯ ಹೇಳಬೇಕು. ನಾಳೆ ಎಂಗೇಜ್ಮೆಂಟ್ ಆಗಬೇಕಾಗಿರೋದು ನಂದಲ್ಲ, ಇವರಿಬ್ಬರದ್ದು ಅಂತ. ಇದನ್ನ ಇನ್ನೂ ಮುಂದುವರ್ಸಿದ್ರೆ ನನಗೆ ಅಸಹ್ಯ ಆಗುತ್ತೆ. ಬೇಡಪ್ಪ ಬೇಡ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.